ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಹೂಗಳನ್ನು ಯಾವ ಮಾರುಕಟ್ಟೆಗೆ ಕೊಟ್ಟರೆ ಅಧಿಕ ಲಾಭವನ್ನು ಪಡೆಯಬಹುದು, ಹಾಗೆಯೇ ನಾನು ಯಾವ ಮಾರುಕಟ್ಟೆಗೆ ಹೂಗಳನ್ನು ಕೊಡ್ತೇನೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಸುಮಾರು ರೀತಿಗಳಲ್ಲಿ ನಮ್ಮ ಮಲ್ಲಿಗೆ ಹೂಗಳನ್ನು ಸೇಲ್ ಮಾಡಬಹುದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಮಲ್ಲಿಗೆ ಹೂಗಳನ್ನು ಚಿಲ್ಲರೆ ರೂಪದಲ್ಲಿ ಸೇಲ್ ಮಾಡ್ತಾರೆ. ಅಂದರೆ ಕೆಜಿ ರೂಪದಲ್ಲಿ ಸೇಲ್ ಮಾಡ್ತಾರೆ. ಒಂದು ಕೆಜಿಗೆ ಇಂತಿಷ್ಟು ಅಂತ ಒಂದು ರೇಟ್ ಹಿಡಿತಾರೆ ಬ್ರೋಕರ್ನವರು, ಹಾಗೆ ಸೇಲ್ ಮಾಡ್ತಾರೆ. ನಮಗೆ ಅದು ಖಂಡಿತವಾಗಿ ಲಾಸ್. ಯಾಕಂತ ಹೇಳಿದರೆ, ಒಂದು ಮಲ್ಲಿಗೆ ಗಿಡಗಳನ್ನು ದೊಡ್ಡದು ಮಾಡಿ ಅದರಿಂದ ಹೂ ಪಡೆಯಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದೆ ಅಂತ ಹೇಳಿ ಅದು ಮಾಡಿದವರಿಗೆ ಮಾತ್ರ ಗೊತ್ತಿರ್ತದೆ. ಹಾಗಾಗಿ ಅದು ನಮಗೆ ಲಾಸ್ ಅಂತಲೇ ಹೇಳಬಹುದು. ಹಾಗೇನೆ ಸ್ನೇಹಿತರೆ, ಆ ಲಾಸೇ ಹಾಗಂತ ಹೇಳಿ ಸ್ನೇಹಿತರೆ, ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಅವರಿಗೊಂದು ಸೈಡ್ ಇನ್ಕಮ್ ಬೇಕು ಅನ್ನುವರಿಗೆ ಪರವಾಗಿಲ್ಲ. ಏನು ನಮಗೆ ಸಿಕ್ಕಿದಷ್ಟು ಸಾಕು, ಒಂದು ಸೈಡ್ ಇನ್ಕಮ್ ಅಂತ ಯಾರು ಭಾವಿಸ್ತಾರೆ ನೋಡಿ ಅವರಿಗೆ ಒಳ್ಳೆಯದು. ಆದರೆ ಯಾರು ಮನೆಯಲ್ಲೇ ಇರ್ತೀರಿ ನೋಡಿ ಅಂಥವರಿಗೆ ಇದು ಲಾಸ್. ಅಂದರೆ ನಾವು ಅದನ್ನು ಬಿಸ್ನೆಸ್ ರೂಪದಲ್ಲಿ ನೋಡ್ತಾರೆ ನೋಡಿ, ಅಂಥವರಿಗೆ ಅದು ಲಾಸ್. ಸೆಕೆಂಡ್ ಏನಂತ ಹೇಳಿದರೆ, ಬ್ರೋಕರ್ನವರು ಮನೆಗೆ ಬಂದು ನಮ್ಮ ಹೂಗಳನ್ನು ಮಾರುಕಟ್ಟೆಗೆ ಕೊಂಡೋಗಿ ಕೊಡ್ತಾರೆ. ಅಂದರೆ ಮಾರುಕಟ್ಟೆಯವರಿಗೆ ಮತ್ತು ನಮ್ಮ ನಡುವೆ ಒಬ್ಬರು ಬ್ರೋಕರ್ ಇರ್ತಾರೆ. ಅವರು ನಮ್ಮಿಂದ ಹೂಗಳನ್ನು ಪರ್ಚೇಸ್ ಮಾಡಿ, ಕಟ್ಟಿದಂತಹ ಹೂಗಳನ್ನು ಪರ್ಚೇಸ್ ಮಾಡಿ ಆ ಹೂಗಳನ್ನು ಅವರು ಮಾರುಕಟ್ಟೆಗೆ ಕೊಡ್ತಾರೆ. ಅಲ್ಲಿ ಏನಂತ ಹೇಳಿದರೆ, ನಮಗೆ ಮಾರುಕಟ್ಟೆಯವರ ರೇಟ್ ಕೂಡ ಅಲ್ಲಿ ಒಂದು ಇಂತಿಷ್ಟು ಒಂದು ಚೆಂಡಿಗೆ ಇಂತಿಷ್ಟು ಅಂತ ಅವ್ರದ್ದೊಂದು ಇರ್ತದೆ, ಅದನ್ನು ಕಟ್ ಮಾಡ್ತಾರೆ. ಮತ್ತು ಬ್ರೋಕರ್ನವರ ಕಮಿಷನ್ ಕೂಡ ಅದರಲ್ಲಿ ಕಟ್ ಮಾಡ್ತಾರೆ. ಹಾಗಾಗಿ ನಮಗೆ ಅಲ್ಲಿ ಕೂಡ ಸ್ವಲ್ಪ ಲಾಸ್ ಅಂತಲೇ ಹೇಳಬಹುದು. ಆದರೆ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ತುಂಬ ಹಳ್ಳಿಯಲ್ಲಿ ಇರ್ತಾರೆ, ಅವರಿಗೆ ಸಿಟಿಗೆ ಬಂದು ಮಾರುಕಟ್ಟೆಗೆ ಹೂ ಕೊಡಲಿಕ್ಕೆ ಕಷ್ಟ, ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ, ಆಟೋದ ವ್ಯವಸ್ಥೆ ಇರುವುದಿಲ್ಲ. ಅಂಥವರಿಗೆಲ್ಲ ಸ್ನೇಹಿತರೆ ಈ ಬ್ರೋಕರ್ ಥ್ರೂ ಬೆಸ್ಟ್ ಅಂತಲೇ ಹೇಳಬಹುದು. ಯಾರಿಗೆಲ್ಲ ಹತ್ತಿರ ಮಾರುಕಟ್ಟೆ ಇದೆ, ದಯವಿಟ್ಟು ಅವರು ಬ್ರೋಕರನ್ನು ಏನು ಸಜೆಸ್ಟ್ ಮಾಡಬೇಡಿ, ಬ್ರೋಕರ್ ಹತ್ರ ಹೋಗಬೇಡಿ. ಯಾರಿಗೆಲ್ಲ ಮಾರುಕಟ್ಟೆ ದೂರ ಇದೆ, ನಮಗೆ ಹೂ ಕೊಂಡೋಗ್ಲಿಕ್ಕೆ ಕಷ್ಟ ಇದೆ, ವೆಹಿಕಲ್ ಇಲ್ಲ, ಹೋಗಿ ಬರಲಿಕ್ಕೆ ಒಂದು 30-40 ರೂಪಾಯಿ ಚಾರ್ಜ್ ಆಗ್ತದೆ ಅನ್ನುವ ಹಾಗಿದ್ದರೆ ನೀವು ಬ್ರೋಕರನ್ನು ಏನು ಸಂಪರ್ಕಿಸಿ ಅವರ ಮೂಲಕ ಹೂ ಕೊಡಬಹುದು. ಅಲ್ಲಿ ನಿಮಗೆ ಲಾಸ್ ಅಂದರೆ ಬಸ್ಸಿಗೆ ಹಾಕುವ ಹಣವನ್ನು ನೀವು ಬ್ರೋಕರಿಗೆ ಕೊಡ್ಬೋದು ಅಷ್ಟೇ. ಆದರೆ ಕಂಪ್ಯಾರಿಟಿವ್ ಮಾಡಿದರೆ ನಮಗೆ ಏನು ಸ್ವಲ್ಪ ಲಾಸ್. ಆದರೆ ಚಿಲ್ಲರೆ ಹೂ ಕೊಡೋದಕ್ಕಿಂತ ಇದು ಬೆಸ್ಟ್. ಯಾವುದು ನಾನು ಬ್ರೋಕರ್ ಥ್ರೂ ಅಲ್ಲಿ ಹೇಳಿದೆ ನೋಡಿ, ಇದು ಬೆಸ್ಟ್. ಮತ್ತು ಕೆಲವರು ತುಂಬ ಕಟ್ ಮಾಡ್ತಾರೆ. ತುಂಬ ಎಲ್ಲ ಕಟ್ ಮಾಡಿದರೆ ನಮಗೆ ಲಾಸ್. ಇಂತಿಷ್ಟೇ ಅಂತ ಒಂದು ಕಟ್ ಮಾಡಿದರೆ, ಒಂದೊಂದು ಚೆಂಡಲ್ಲಿ 10 ರೂಪಾಯಿ 15 ರೂಪಾಯಿ ಕಟ್ ಮಾಡಿದರೆ ಓಕೆ, ಅದಕ್ಕಿಂತ ಮೀರಿ ಕಟ್ ಮಾಡಿದರೆ ನಮಗೆ ಲಾಸ್. ಸೀಸನ್ ಟೈಮಲ್ಲೇ ನಡೀತದೆ ಸ್ನೇಹಿತರೆ. ಬಟ್ ಏನೂ ರೇಟ್ ಇಲ್ಲದಾಗ ನಾವು ಕಟ್ಟಿದ ಹೂಗಳನ್ನೆಲ್ಲ ಮಾರುಕಟ್ಟೆಯವರಿಗೆ ಮತ್ತು ಏನು ಇವರಿಗೆ ಬ್ರೋಕರ್ನವರಿಗೇ ಕೊಡಲಿಕ್ಕಾಗ್ತದೆ. ಹಾಗಾಗಿ ನೋಡಿ ನಿಮಗೆ ಹೇಗೆ ಆಗ್ತದೆ, ನಿಮಗೆ ಹತ್ತಿರ ಇದೆಯಾ ಇಲ್ವಾ ಅಂತ ಒಂಚೂರು ಅದನ್ನು ನೋಡಿಕೊಂಡು ನಿಮ್ಮ ಹೂಗಳನ್ನು ಸೇಲ್ ಮಾಡಿ. ಹಾಗೆಯೇ ಸ್ನೇಹಿತರೆ, ಇನ್ನು ಮೂರನೇದ್ದು, ನಾವು ಕಟ್ಟಿದಂಥ ಹೂಗಳನ್ನು ಡೈರೆಕ್ಟ್ ಮಾರುಕಟ್ಟೆಗೆ ಕೊಡೋದು. ನಾನು ಹಾಗೇನೆ ಮಾಡೋದು. ತುಂಬ ಜನ ನನ್ನ ಹತ್ರ ಕೇಳ್ತಾರೆ, ಮೇಡಮ್ ನೀವು ಎಲ್ಲಿ ಮಲ್ಲಿಗೆ ಹೂ ಕೊಡೋದು, ನಿಮಗೆ ಎಷ್ಟು ರೇಟ್ ಹಿಡಿತಾರೆ, ಹೇಗೆ ಅಂತ ಹೇಳಿ ತುಂಬ ನನಗೆ ಕಮೆಂಟ್ ಬಂದಿತ್ತು, ನಿನ್ನೆನೂ ಬಂದಿತ್ತು. ಸೊ ನಾನು ಅವರಿಗೂ ಆಯಿತು ನಿಮಗೂ ಆಯಿತು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ನಾನು ಹೇಗೆ ಹೂಗಳನ್ನು ಕೊಡ್ತೇನೆ, ಹಾಗೆಯೇ ನನ್ನ ಮಲ್ಲಿಗೆ ಕೃಷಿಯಲ್ಲಿ ಹಣವನ್ನು ಹೇಗೆ ದುಪ್ಪಟ್ಟು ಪಡಿತೇನೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಇನ್ನೊಂದು ನಮಗೆ ಮೆಥಡ್ ಏನಂತ ಹೇಳಿದರೆ, ನಾವು ಕಟ್ಟಿದಂಥ ಹೂಗಳನ್ನು ಡೈರೆಕ್ಟ್ ಮಾರುಕಟ್ಟೆಗೆ ಕೊಡೋದು. ಒಂದು ಒಳ್ಳೆ ಮಾರುಕಟ್ಟೆಯನ್ನು ನಾವು ಹುಡುಕಿದರೆ ನಮಗೆ ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಮಾರುಕಟ್ಟೆ ಅಂದರೆ ಏನು? ಮಾರುಕಟ್ಟೆ ಅಂತ ಹೇಳಿದರೆ, ಇವಾಗ ನೋಡಿ ಹೂಗಳನ್ನು ಸೇಲ್ ಮಾಡ್ತಾರೆ, ಏನು ಸಿಟಿಗಳಲ್ಲಿ ಖುದ್ದಾಗಿ ಒಬ್ಬರು ಹೂಗಳನ್ನು ಮಾರ್ತಾ ಇರ್ತಾರೆ. ಅವ್ರ ಹತ್ರನೇ ಹೋಗಿ ನಾವು ಡೈರೆಕ್ಟಾಗಿ ಮಾತಾಡಿ ಅವರ ಮತ್ತು ನಮ್ಮ ಮಧ್ಯೆ ಒಂದು ಬಾಂಡಿಂಗ್ ಬೆಳೆಸಿ, ಒಳ್ಳೆ ಬಾಂಡಿಂಗ್ ಬೆಳೆಸಿ ನಾವು ಅವರ ಹತ್ರ ಹೂಗಳನ್ನು ಸೇಲ್ ಮಾಡಲಿಕ್ಕೆ ಕೊಡುವುದು. ಅವರು ಅವರ ರೇಟಲ್ಲಿ ಕೊಡ್ತಾರೆ, ಅವರು ನಮಗೆ ಆ್ಯಪಲ್ಲಿರುವಂತಹ ರೇಟನ್ನು ಕೊಡ್ತಾರೆ. ಇದಾಯ್ತಲ್ಲ ಸ್ನೇಹಿತರೆ. ಇನ್ನೊಂದು, ಆ್ಯಪಲ್ಲಿ ಮತ್ತು ಪೇಪರಲ್ಲಿ, ಆ್ಯಪಲ್ಲಿ ಬೇರೆಯೇ ರೇಟ್ ಬರ್ತದೆ, ಪೇಪರಲ್ಲಿ ಬೇರೆಯೇ ರೇಟ್ ಇರ್ತದೆ, ಹಾಗೆಯೇ ಮಾರ್ಕೆಟಲ್ಲಿ ಬೇರೆಯೇ ರೇಟ್ ಇರ್ತದೆ. ಈ ಬೇರೆ ಬೇರೆ ರೀತಿಯ ರೇಟ್ಗಳನ್ನು ಯಾವುದು ನಮಗೆ ನಾವು ಚಾಯ್ಸ್ ಮಾಡಬೇಕು ಅಥವಾ ನಮಗೆ ಯಾವುದು ಹಣ ಕೊಡ್ತಾರೆ ಅಂತ ಹೇಳಿದರೆ, ಮಾರುಕಟ್ಟೆಯಲ್ಲಿ ನನಗೆ ಆ್ಯಪ್ ಅಂತ ಇದೆ ನೋಡಿ, ನಮಗೆ ಮಲ್ಲಿಗೆ ಹಣದ್ದು ಬರುವಂಥ ಆ್ಯಪ್ ಇದೆ. ಅದು ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಒಮ್ಮೆ ನೀವು ಚೆಕ್ ಮಾಡಿ, ಅಲ್ಲಿ ನಿಮಗೆ ಗೊತ್ತಾಗ್ತದೆ ಅದು ಹೇಗೆ ಅಂತ ಹೇಳಿ. ನನಗೆ ಹಣ ಕೊಡೋದು ಆ್ಯಪಲ್ಲಿರುವಂತಹ ರೇಟ್, ಅದೇ ರೇಟ್ ಕೊಡ್ತಾರೆ. ನನಗೆ ಒಂದು ಚೆಂಡಲ್ಲಿ 20 ರೂಪಾಯಿ ಕಟ್ ಮಾಡ್ತಾರೆ, ಒಂದು ಚೆಂಡಲ್ಲಿ 20 ರೂಪಾಯಿ. ಅದೇ ರೇಟು ತುಂಬ ಕಡಿಮೆ ಇದೆ, ಅಟ್ಟಿಗೆ, ಸಾರಿ ಅಟ್ಟಿಗೆಲ್ಲ ಚೆಂಡಿಗೆ 40-50 ರೂಪಾಯಿ ಇದೆ ಅನ್ನುವಾಗ 10 ರೂಪಾಯಿ ಕಟ್ ಮಾಡ್ತಾರೆ, ಜಾಸ್ತಿ ಕಟ್ ಮಾಡೋದಿಲ್ಲ. ಇಲ್ಲ ಅಂದರೆ 20 ರೂಪಾಯಿ. ರೇಟ್ ತೀರಾ ಕಡಿಮೆ ಇದೆ ಅನ್ನುವಾಗ 10 ರೂಪಾಯಿ ಕಟ್ ಮಾಡ್ತಾರೆ. 20 ರೂಪಾಯಿ ಅಂತ ಹೇಳಿದರೆ ಒಂದು ಅಟ್ಟಿಯಲ್ಲಿ 80 ರೂಪಾಯಿ ಆಯಿತು. 4 ಚೆಂಡು 20 20ರಾಗಿ 80 ರೂಪಾಯಿ ಕಟ್ ಮಾಡ್ತಾರೆ. ಆದರೂ ಪರವಾಗಿಲ್ಲ, ಒಂದು 20 ರೂಪಾಯಿ ಅಲ್ಲ ಒಂದೊಂದು ಚೆಂಡಲ್ಲಿ, ಬೇರೆ ಅದರಲ್ಲಿ ನಡುವಲ್ಲಿ ಯಾರೂ ಇಲ್ಲ, ಮಿಕ್ಕಿದ್ದು ಹಣ ನಮಗೇನೆ. ಯಾಕಂತ ಹೇಳಿದರೆ ಅವರು ಕೂಡ ಪಾಪ ಸೇಲ್ ಮಾಡ್ತಾರಲ್ಲ ನಮ್ಮ ಹೂವನ್ನು, ನಾವು ಅದಕ್ಕೇನು ಹೇಳುವಂತಿಲ್ಲ. ರೇಟ್ ಕಡಿಮೆ ಇರುವಾಗ ನನಗೆ 10 ರೂಪಾಯಿ ಕಟ್ ಮಾಡ್ತಾರೆ. ಇನ್ನು ನನಗೆ ಹೇಗೆ ಹಿಡಿತಾರೆ ರೇಟ್ ಅಂತ ಹೇಳಿದೆ ಸ್ನೇಹಿತರೆ, ಈಗ ನನಗೆ ಆ್ಯಪಲ್ಲಿರುವಂತಹ ಎಲ್ಲ ಹಣವನ್ನು ಕೊಡ್ತಾರಾ? ಇಲ್ಲ ಸ್ನೇಹಿತರೆ, ಇಲ್ಲ, ಕೊಡುವುದಿಲ್ಲ. ಇವಾಗ ನೋಡಿ, ಒಂದು 2000ದ ರೇಟ್ ಇದ್ದರೆ 2200 ಎಲ್ಲ ಇರ್ತದೆ ನೋಡಿ. ಆವಾಗ ನಮಗೆ ಮ್ಯಾಕ್ಸಿಮಮ್ ನನಗೆ ರೇಟ್ ಹಿಡಿದದ್ದು 1700 ರೂಪಾಯಿ. ಅಟ್ಟಿಗೆ 1700 ರೂಪಾಯಿ ಹಿಡಿದಿದ್ದಾರೆ. ಅಕ್ಟೋಬರಲ್ಲಿ ಒಳ್ಳೆ ರೇಟ್ ಇತ್ತು, 2000 ರೇಂಜೇ ಇತ್ತು. ಆವಾಗ ನನಗೆ ಅವರು ಅಟ್ಟಿಗೆ 1700 ರೂಪಾಯಿ ಹಿಡಿದಿದ್ದಾರೆ.
ಇನ್ನೂ ಗೊತ್ತಿಲ್ಲ ಎಷ್ಟು ಹಿಡಿತಾರೆ ಅಂತ. ಈ ವರ್ಷ 2024ರಲ್ಲಿ ಮತ್ತು 24-25ರಲ್ಲಿ 1700 ರೂಪಾಯಿ ಹಿಡಿದಿದ್ದಾರೆ. ಮತ್ತು ನಿಮಗೆ ಬೇರೆ ಟೈಮಲ್ಲಿ ಈಗ 1100 ರೂಪಾಯಿ ಇದೆ ಅನ್ನುವಾಗಿದ್ದರೆ 900 ರೂಪಾಯಿ ಹಿಡಿತಾರೆ, ಅಥವಾ 1600 ರೂಪಾಯಿ ಇದೆ ಅನ್ನುವಾಗಿದ್ದರೆ 1000 ರೂಪಾಯಿದ 100 ರೂಪಾಯಿ ಹಿಡಿತಾರೆ. ಹಾಗೆ ಒಂಚೂರು ಒಂದು 200-300 ರೂಪಾಯಿದ ಡಿಫ್ರೆನ್ಸ್ ಇಡ್ತಾರೆ ಹೈ ರೇಟ್ ಇರುವಾಗ. ಜಾಸ್ತಿ ಏನಿಲ್ಲ, 200-300 ರೂಪಾಯಿ ಡಿಫ್ರೆನ್ಸ್ ಇಡ್ತಾರೆ. ನಾವೇನು ಕೇಳುವಂತಿಲ್ಲ. ನಾನು ಒಮ್ಮೆ ಕೇಳಿದ್ದಕ್ಕೆ ಹೇಳಿದರು ಅವರು, ಅಂದರೆ ಅವರು ರೇಟ್ ಕೊಡ್ತಾರೆ, ಬಟ್ ನಾವಿಲ್ಲಿ ಸೇಲ್ ಮಾಡಬೇಕಲ್ಲ ಮೇಡಮ್ಮು, ಜನಗಳು ಕೂಡ ತಗೊಳ್ಬೇಕಲ್ಲ, ಹಾಗೆಲ್ಲ ಅಷ್ಟಷ್ಟು ರೇಟ್ ಇಟ್ಟರೆ ತಗೊಳ್ಳೋದಿಲ್ಲ. ಅದು ಸೀಸನಲ್ಲಿ ಒಮ್ಮೊಮ್ಮೆ ನಡೀತದೆ, ಎಲ್ಲ ಟೈಮಲ್ಲೂ ಅಷ್ಟಷ್ಟು ರೇಟಲ್ಲಿ ಹೋಗೋದಿಲ್ಲ. ಹಾಗಾಗಿ ನಾನು ನಿಮಗೆ ಅಷ್ಟು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಹಾಗಾಗಿ ನಾನೇನು ಜಾಸ್ತಿ ಅವರ ಹತ್ರ ಆರ್ಗ್ಯೂ ಮಾಡಲಿಕ್ಕೆ ಹೋಗಲಿಲ್ಲ. ಅವತ್ತು ಒಂದು ದಿನ ಕೇಳಿದೆ, ಆಗ ಹಾಗೆ ಹೇಳಿದರು. ಹಾಗಾಗಿ ನಾನು ಮತ್ತೆ ಅವರ ಹತ್ರ ಯಾವತ್ತೂ ವಿಚಾರಿಸಲಿಲ್ಲ. ನಿಜ ಅಲ್ಲ, ಅಂದರೆ ನಮಗೆ ಅವರು ಪಾಪ ಅಷ್ಟು ತಗೊಳ್ಳೋದೇ ದೊಡ್ಡ ವಿಷಯ, ನಾವು ಕಟ್ಟಿದಂಥ ಹೂಗಳನ್ನು. ಹಾಗಾಗಿ ಒಂದು ಒಳ್ಳೆ ಮಾರುಕಟ್ಟೆ ಅಂತ ಹೇಳಬಹುದು ನಾನು ಕೊಡೋದು. ಹಾಗಾಗಿ ನಮಗೆ ನಾವು ದುಡಿದಂಥ ಹಣವನ್ನು ಯಾರು ಮೂರನೇ ವ್ಯಕ್ತಿ ತಿನ್ನುವಂತಿಲ್ಲ, ಅದೇನಿದ್ರೂ ನಮಗೇನೆ ಸಿಗ್ತದೆ. ಹಾಗಾಗಿ ನನಗೆ ಹೆಚ್ಚಿನ ಲಾಭ ಬರ್ತದೆ. ಹಾಗೆಯೇ ನನಗೆ ವಾರದ ಆದಾಯ ಕೂಡ ಜಾಸ್ತಿ ಆಗ್ತದೆ. ಏನು ಕಡಿಮೆ ಅಂತ ಏನಿಲ್ಲ. ಇವಾಗ ನೋಡಿ, ಒಂದು ಅಟ್ಟಿಗೆ ಮಾರುಕಟ್ಟೆ ರೇಟ್ 550 ರೂಪಾಯಿ ಅಂತ ಇದ್ದರೆ, ನಾನೀಗ ಸಾವಿರದ್ದೆಲ್ಲ ಹೇಳಿದೆ ಅಲ್ಲ, ಕಡಿಮೆ ರೇಟಿದ್ದು ಕೂಡ ಹೇಳ್ತೇನೆ. ಅಟ್ಟೆಗೆ 550 ಇದ್ದರೆ ನನಗೆ ಅವರು 530 ರೂಪಾಯಿ ಹಿಡಿತಾರೆ ಅಟ್ಟೆಗೆ. ಅಲ್ಲಿ ಖಾಲಿ 20 ರೂಪಾಯಿ ಕಟ್ ಮಾಡ್ತಾರೆ. ಆ್ಯಪಲ್ಲಿ 550 ಇದ್ದರೆ ನನಗೆ ಇಲ್ಲಿ ಅವರು 530 ರೂಪಾಯಿ ಅಟ್ಟೆಗೆ ಹಿಡಿತಾರೆ. ಅಥವಾ 600, 750, 1000ದ ಒಳಗೆ ಏನು ರೇಟ್ ಇರ್ತದೆ ನೋಡಿ, ಆವಾಗ ಅವರು ಆ್ಯಪಲ್ಲಿದ್ದ ರೇಟೇ ಕೊಡ್ತಾರೆ. ಅಲ್ಲಿ 20 ರೂಪಾಯಿ ಅಥವಾ 30 ರೂಪಾಯಿ ಕಟ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಇಲ್ಲಿವರೆಗೆ ನನಗೆ ಕಟ್ ಮಾಡಲಿಲ್ಲ. ನಾನು ಪ್ರತಿನಿತ್ಯದ ಅವರು ನನಗೆ ಏನು ಹಣ ಕೊಡ್ತಾರೆ ನೋಡಿ, ನಾನು ಪ್ರತಿನಿತ್ಯ ಬಂದು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತೇನೆ. ವಾರಕ್ಕೊಮ್ಮೆ ಹಣ ಮತ್ತು ನನಗೆ ಬುಕ್ಸ್ ಕೊಡ್ತಾರೆ ರಿಟರ್ನ್. ಆವಾಗ ನಾನು ಪ್ರತಿನಿತ್ಯ ಅದನ್ನು ಕ್ಯಾಲ್ಕುಲೇಟ್ ಮಾಡ್ತೇನೆ, 20 ರೂಪಾಯಿ ಅಥವಾ 30 ರೂಪಾಯಿ. ಯಾವಾಗ ನಮಗೆ 1000ಕ್ಕಿಂತ ಮೇಲೆ ಹೋಗ್ತದೆ ನೋಡಿ, 1100 ಆ ಥರ ಎಲ್ಲ ಆಗುವಾಗ, 1100 ಇದ್ದರೆ ನನಗೆ ಇಲ್ಲಿ ಅಟ್ಟಿಗೆ 900 ಹಿಡಿತಾರೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯಿತು ಅಂತ ಅನಿಸ್ತೇನೆ ಸ್ನೇಹಿತರೆ. ನನಗೆ ನಿನ್ನೆ ಒಬ್ಬರು ಪುತ್ತೂರಿನವರು ಮೆಸೇಜ್ ಮಾಡಿದರು, ನನಗೆ ಅವರ ಹೆಸರು ಮರ್ತೋಯ್ತು. ಪುತ್ತೂರಿನವರು ಮೆಸೇಜ್ ಮಾಡಿದರು, ಮೇಡಮ್ ನಮಗೆ ಮ್ಯಾಕ್ಸಿಮಮ್ ರೇಟ್ ಅಂತ ಹೇಳಿದರೆ 1200 ಹಿಡಿತಾರೆ, ಅಷ್ಟು ಅದಕ್ಕಿಂತ ಜಾಸ್ತಿ ನಮಗೆ ಇಲ್ಲಿವರೆಗೆ ಹಿಡಿಲಿಲ್ಲ ಮೇಡಮ್, ನಿಮಗೆ ಇಷ್ಟು ಅಂತ ಹೇಳಿದರು. ಸೊ ನಾನು ಅವರಿಗೂ ಒಂದು ಕ್ಲಾರಿಟಿ ಸಿಕ್ಕಿತು ಅಂತ ಎನಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮಗೆ ಮ್ಯಾಕ್ಸಿಮಮ್ ಅಂತ ಹೇಳಿದರೆ 1700. ಕಡಿಮೆ ಅಂತ ಆ್ಯಪಲ್ಲಿ ಎಷ್ಟು ಕಡಿಮೆ ಉಂಟು ಅಷ್ಟೇ ಕಡಿಮೆ, ಕಡಿಮೆ ಅಂತ ಹೇಳಲಿಕ್ಕೆ ನನಗೇನು ಸಾಧ್ಯ ಇಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಪೇಪರಲ್ಲಿ ರೇಟ್, ಪೇಪರಲ್ಲಿ ಬರುವ ರೇಟ್ಗಳನ್ನು ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದು ಮತ್ತು ನಮಗೆ ಮಾರುಕಟ್ಟೆಯ ರೇಟಿಗೆ ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಅಂಥದ್ದು ಒಂದು ದಿನ ಹತ್ರ ಹತ್ರ ಇರ್ಬೋದು ರೇಟ್, ಇಲ್ಲಾಂದರೆ ಅಜಗಜಾಂತರ ನಿಮಗೆ ವ್ಯತ್ಯಾಸ ಇರ್ತದೆ. ನೀವು ಏನೇ ಇದ್ದರೂ ಆ್ಯಪಲ್ಲಿರುವ ರೇಟನ್ನು ನೋಡಿ. ಆ್ಯಪಲ್ಲಿ ನಿಮಗೆ ಕರೆಕ್ಟಾದಂತಹ ರೇಟ್ ಅವರು ಮೆನ್ಷನ್ ಮಾಡಿರ್ತಾರೆ, ಅದೇ ರೇಟ್ ನಮಗೆ ಕೊಡ್ತಾರೆ, ಬೇರೆ ಏನಿಲ್ಲ. ಹಾಗೆಯೇ ಸ್ನೇಹಿತರೆ, ನನಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ನಮಗೆ ಏನು ಮಾರುಕಟ್ಟೆ ಬಗ್ಗೆ ನನಗೆ ಭಯ ಆಗ್ತದೆ, ಹೂ ಮಾಡಿದ ನಂತರ ಒಳ್ಳೆ ಮಾರುಕಟ್ಟೆ ಸಿಗದಿದ್ದರೆ ನಾವು ಹೂ ಮಾಡಿ ವೇಸ್ಟ್, ಪೇಪರಲ್ಲಿ ಇದ್ದಂತಹ ರೇಟ್ ಕೊಡ್ತಾರಂತ ಕೇಳಿದರು. ಖಂಡಿತವಾಗಿಯೂ ಪೇಪರಲ್ಲಿ ಇದ್ದಂತಹ ರೇಟನ್ನು ಅವರು ಕೊಡುವುದಿಲ್ಲ. ಮತ್ತು ನಮ್ಗೆ ಗೊತ್ತಿಲ್ಲ ಸ್ನೇಹಿತರೆ, ನಮ್ಮ ಕಡೆ ಕೊಡುವುದಿಲ್ಲ. ನಮ್ಮ ಕಡೆ ಕೊಡುವುದು ಆ್ಯಪಲ್ಲಿದ್ದಂತಹ ರೇಟ್. ಪೇಪರಲ್ಲಿದ್ದದನ್ನು ನೀವು ನಂಬಲಿಕ್ಕೆ ಹೋಗಬೇಡಿ. ಏನೇ ಇದ್ದರೂ ಆ್ಯಪಲ್ಲಿದ್ದದನ್ನೇ ನೋಡಿ, ಅದರ ಬಗ್ಗೆ ತಿಳ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಯಾರಿಗಾದರೂ ಹೂ ಮಾಡ್ತೀರಿ, ಹೂ ಸೇಲ್ ಮಾಡ್ತೀರಿ ಅನ್ನೋ ಹಾಗಿದ್ರೆ ಫಸ್ಟ್ ನೀವೊಂದು ಒಳ್ಳೆ ಮಾರುಕಟ್ಟೆಯನ್ನು ಹುಡುಕಿ. ನಾನು ಹಾಗೇನೆ ಮಾಡಿದ್ದು, ಒಂದು ಒಳ್ಳೆ ಮಾರುಕಟ್ಟೆ ಜೆನ್ಯೂನ್ ಆಗಿ, ಅಂದರೆ ನಿಮಗೆ ಒಂದು ನಂಬಿಕಸ್ಥ ವ್ಯಾಪಾರಸ್ಥರನ್ನು ನಂಬಿ ನೋಡಿಕೊಳ್ಳಿ. ಅಂಥವರನ್ನು ನೋಡಿಕೊಂಡ್ರೆ ನಿಮಗೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಏನಂತ ಹೇಳಿದರೆ, ನಾನು ಇನ್ನೊಂದು ರೀತಿಯಲ್ಲಿ ಹಣ ಮಾಡ್ತೇನೆ, ಒಳ್ಳೆಯ ರೀತಿಯಲ್ಲೇ. ನನ್ನ ಹತ್ರ ಈಗ ಮಲ್ಲಿಗೆ ಹೂವು ಉಂಟು, ನನಗೆ ಡೈಲಿ ಮಾರುಕಟ್ಟೆಗೆ ಕೊಟ್ಟರೂ ನಡೀತದೆ, ಕೊಡದಿದ್ರೂ ನಡೀತದೆ. ನನ್ನ ನೇಬರ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಹತ್ರ ಮಲ್ಲಿಗೆ ಕೇಳ್ತಾರೆ, ನನಗೆ ಇವತ್ತು ಒಂದು ಚೆಂಡು ಬೇಕು, ಒಂದು ಅಟ್ಟಿ ಬೇಕು ಅಂತೆಲ್ಲ ಕೇಳ್ತಾರೆ. ಎರಡು ಚೆಂಡು ನನಗೆ ಇವತ್ತು ಮಲ್ಲಿಗೆ ಬೇಕು ಅಂತ ಕೇಳ್ತಾರೆ. ಖಂಡಿತವಾಗಿ ನಾನಾಗ ಅವರಿಗೆ ಕೊಡ್ತೇನೆ. ನಾನಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ಅವರಿಗೆ ಆ್ಯಪಲ್ಲಿ ಏನು ರೇಟ್ ಇದೆ ನೋಡಿ, ಅದನ್ನು ಹೇಳ್ತೇನೆ. ಆ್ಯಪಲ್ಲಿದ್ದಂತಹ ರೇಟನ್ನೇ ನಾನು ಅವರಿಗೆ ಹೇಳಿಬಿಡ್ತೇನೆ. ಆಗ ನೋಡಿ, ನಮಗೆ ಅಲ್ಲಿ 1 ರೂಪಾಯಿ ಕೂಡ ಕಟ್ಟಾಗೋದಿಲ್ಲ. ಆಗ ನಮಗೆ ಅಲ್ಲಿ ಪರ್ಫೆಕ್ಟ್ ಆದಂತಹ ಹಣ ಸಿಗ್ತದೆ ಸ್ನೇಹಿತರೆ. ನಾವು ಕಷ್ಟಪಟ್ಟದಕ್ಕೆ ಹಣ ಸಿಗ್ತದೆ. ಇದು ನಾನು ಏನೆಲ್ಲ ಫಾಲೋ ಮಾಡ್ತೇನೆ ಅಥವಾ ನಾನು ಏನೆಲ್ಲ ಮಾಡ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ ಸ್ನೇಹಿತರೆ. ನೀವು ಮಲ್ಲಿಗೆ ಮಾಡಿದ ನಂತರ ನಿಮ್ಮ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿಯಲ್ಲಿ ಆಗಿರ್ಬೋದು. ಫ್ಯಾಮಿಲಿ ಬೇಡ ಸ್ನೇಹಿತರೆ, ಫ್ಯಾಮಿಲಿಯನ್ನು ಪಕ್ಕಕ್ಕಿಡಿ. ಬಿಸ್ನೆಸ್ಸಲ್ಲೆಲ್ಲ ಫ್ಯಾಮಿಲಿಯನ್ನು ತರೋದು ಬೇಡ, ಅಷ್ಟು ಒಳ್ಳೆಯದಲ್ಲ. ನಾನು ತರುವುದಿಲ್ಲ. ನಾನು ನೇಬರ್, ಫ್ರೆಂಡ್ಸ್ ಇಷ್ಟು ಮಾತ್ರ. ಯಾರೆಲ್ಲ ಹೂವನ್ನು ಕೇಳ್ತಾರೆ ನೋಡಿ, ನಾನು ಅವರಿಗೆ ಕೊಡ್ತೇನೆ. ಅವರ ಹತ್ರ ನಾನು ಆ್ಯಪಲ್ಲಿದ್ದ ರೇಟನ್ನು ಅವರ ಕೈಯಿಂದ ತಗೊಳ್ತೇನೆ ಅಷ್ಟೇ. ಆಗ ನಮಗೆ ಒಳ್ಳೆ ರೇಟ್ ಸಿಗ್ತದಲ್ಲ, ಖುಷಿ ಅಂತ ಅನಿಸ್ತದೆ, ಸಾಕು ನಮಗೆ ಅಷ್ಟು ಸಿಕ್ಕಿದರೆ ಸಾಕು, ನಾವು ಕಷ್ಟಪಟ್ಟದಕ್ಕೆ ಒಂದು ಸಾರ್ಥಕ ಅಂತ ಅನಿಸ್ತದೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮಗೆ ಏನಾದರೂ ಅರ್ಥ ಆಗದೇ ಇದ್ದಲ್ಲಿ, ನಾನು ಅರ್ಥ ಆಗುವ ರೀತಿ ಹೇಳಿದ್ದೇನೆ, ಒಂದು ವೇಳೆ ನಿಮಗೆ ಅರ್ಥ ಆಗದೇ ಇದ್ದಲ್ಲಿ ದಯವಿಟ್ಟು ನೀವು ನನಗೇನು ಮುಜುಗರ ಪಡದೆ ಕಮೆಂಟಲ್ಲಿ ಕೇಳಿ. ಖಂಡಿತವಾಗಿಯೂ ನಾನಲ್ಲಿ ನಿಮಗೆ ನನಗೆ ಆದಷ್ಟು ನಾನು ಡಿಟೇಲಾಗಿ ಹೇಳ್ತೇನೆ ಸ್ನೇಹಿತರೆ. ಹಾಗೆಯೇ ಎಲ್ರಿಗೂ ಒಳ್ಳೆಯದಾಗಲಿ. ಆದಷ್ಟು ನೀವು ಒಳ್ಳೆಯ ಮಾರುಕಟ್ಟೆಯನ್ನು ಹುಡುಕಿ.
ಯಾವುದೇ ಬ್ರೋಕರ್ಗಳ ಸಹಾಯ ಇಲ್ಲದೆ ಆದಷ್ಟು ನಿಮ್ಮ ಹೂಗಳನ್ನು ನೀವೇ ಕಟ್ಟಿ ಮಾರುಕಟ್ಟೆಗೆ ಕೊಡಲಿಕ್ಕೆ ಒಂದು ಟ್ರೈ ಮಾಡಿ. ನಾನು ಹಾಗೇನೆ ಮಾಡೋದು. ನಾನು ಕಟ್ಟಿದ ಹೂಗಳನ್ನು ನಾನೇ ನನ್ನ ಟೂ ವೀಲರ್ ಗಾಡಿ ಉಂಟು, ಅದರಲ್ಲಿ ಕೊಂಡೋಗಿ ನಾನು ಮಾರುಕಟ್ಟೆಗೆ ಕೊಟ್ಟು ಬರೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.